ಈಗ ನೋಡ್ರಪ್ಪ, ಆಗ್ಲೇ ಟೈಮ್ ಮೂರು ಗಂಟೆ ಆತ್ರಿ. ಇವಾಗ ಊಟ ಮಾಡಾಕತ್ತೀವ್ರಿ ನಾವು. ನಮ್ಮ ರೇಷ್ಮಾ ಅಪ್ಪ ಇಲ್ಲೇ ಊಟ ಮಾಡ್ಬಾರ, ಇಲ್ಲೇ ಊಟ ಮಾಡ್ಬಾ ಅಂದ್ಲರಿ ತಳಗ, ನಾವಲ್ವಾ ಅಂತ ಅಂದದ್ಕ ಉಪ್ಪಿನಕಾಯಿ ಮಾಡಿದ್ರಂತ್ರಿ ಅವ್ರು. ಹಾಗಾಗಿ ತೊಗೊಂಡು ಉಪ್ಪಿನಕಾಯಿ ಅಂತೇಳಿ ನಿಂಬಿಕಾಯಿ ಉಪ್ಪಿನಕಾಯಿ ಮತ್ತು ಮಾವಿನಕಾಯಿ ಉಪ್ಪಿನಕಾಯಿನ ಕೊಟ್ಟು ಕಳ್ಸ್ಯಾರ್ರಿ. ನೋಡೋಕೆ ಎಷ್ಟು ಚಲೋ ಕಾಣಕತ್ತೈತ್ರಿ, ಟೇಸ್ಟ್ ಅಂತ್ರ ಇನ್ನೂ ಮಸ್ತ್ ಆಗಿರ್ತೈತ್ರಿ. ಈಗ ಉಪ್ಪಿನಕಾಯಿ ಹಚ್ಕೊಂಡು ಊಟ ಮಾಡನ್ರಿ. ತಮ್ಮನ್ನ ಸ್ಕೂಲ್ಗೆ ಹೋಗಿ ಬಂದೆ.
ಹಾ
ಇವತ್ತು ಯಾವ್ದೈತಿ ಎಕ್ಸಾಮ?
ಮಮ್ಮಿ, ಪಾಸ್ ಆದ ನಾನು.
ಈಗ ಎರಡು ಬರ್ದೆ ಆಗಲೇ ಪಾಸ್ ಆದೆ. ಇವತ್ತು ಯಾವ್ದೈತಿ ಎಕ್ಸಾಮ್?
ಇವತ್ತು ಇಂಗ್ಲಿಷ್ ಇತ್ತ.
ಇಂಗ್ಲೀಷ್ ಇತ್ತನ? ಶಿಮ್ಮ, ನಿಮ್ದು ಯಾವ್ದೈತಿ ಎಕ್ಸಾಮ್?
ನಾಳೆ ಇದು. ನಮ್ದು ನಾಳೆ ಐತ್ ನಾನಿ.
ನಿಮ್ಮ ಇನ್ನೂ ಸ್ಟಾರ್ಟ್ ಆಗಿಲ್ಲನ?
ಇಲ್ಲ, ಒಂದಿನ ಹಾಫ್ ಡೇ ಐತಿ ಸ್ಕೂಲ್, ಮತ್ತೆ ಆಮೇಲೆ ಸೂಟಿ ಐತಿ.
ಹೌದಾ?
ಹಾಫ್ ಡೇ ಐತಿ, ಸೂಟಿ ಐತಿ, ಹಂಗೈತಿ ನಮ್ದು.
ಹಂಗೈತನ? ಅಂದ್ರೆ ಎಕ್ಸಾಮ್ ಇದ್ದಿನ
ಹಾ, ಎಕ್ಸಾಮ್ ಇದ್ದಿದ್ದ ದಿನ ಹಾಫ್ ಡೇ ಐತಿ.
ನಮಗ ಪೂರಾ ದಿನ ಸುಟಿ ಕೊಟ್ಟಾರು.
ಅಲ್ಲಿ ಶನಂದು ಸ್ಟಾರ್ಟ್ ಆಗ್ಯಾವ.
ಹಾ, ಸ್ಟಾರ್ಟ್ ಆಗ್ಯಾವ.
ಹ್ಞೂ. ಅಮ್ಮ, ನಿಂದು ಎಕ್ಸಾಮ?
ತಮನ ತರನ ಆಕಿಂದಿ.
ಹಾಂ, ನಾಳೆ. ನಾಳೆ ನೀ ಪಾಸ ಬಿಡು, ನಂಬರ್ ಒನ್ ನೀನು, ಹೌದಿಲ್ಲ?
ಮೂಗು ಚುಚ್ಚಿಸ್ಬೇಕ.
ಯಾವಾಗ ಚುಚ್ಚಿಸ್ತೀರಿಪ್ಪ?
ಈಗ ಆಕಿ ಆರನೇ ತ ಪಾಸ್ ಆಗಲಿ.
ಆರನೇ ಪಾಸ್ ಆದ್ಮೇಲೆ ರೀ?
ಹಾಂ, ಪಾಸ್ ಆದ್ಮ್ಯಾಗ, ಆರನೇ ತ ಪಾಸ್ ಆದ್ಮ್ಯಾಗ ಆಕಿಗೆ ಮೂಗು ಚುಚ್ಚಿಸ್ಬೇಕು.
ಹ್ಞೂ ಹಾಂ.
ಆ ಬಳಕ ಒಂದು ಗಾಡೆ ಇಡಾಕ ಎಡಗಡೆ ಚುಚ್ಚಿಸ್ಬೇಕು.
ಮತ್ತೆ ಇದು ರೀ ಬುಲಾಕ್ರಿ?
ಬುಲಾಕ್ ಒಂದು ಚುಚ್ಚಿಸ್ಬೇಕು, ಬುಲಾಕ್ ಒಂದು ಚುಚ್ಚಿಸ್ಬೇಕು.
ಹಾಂ,
ನಮ್ಮೂರ ಕಡೆ ಬುಲಾಕ್ ಭಾಳ ಹಾಕ್ಯಂತಿದ್ರು. ಇಂತಲ್ಲೇ ಇಂತಲ್ಲಿ ಚುಚ್ಕೊಂಡು, ಇಂತಲ್ಲಿ ನಡಕ ಚುಚ್ಕೊಂಡು ಹಿಂಗೆ ಕೊಂಡಿ ಅಂತ ಇರ್ತಿದ್ವು ಅವು.
ನಡಕರಿ. ಹ್ಞೂ ಹ್ಞೂ
ಅವನ್ನ ಹಾಕ್ಯಾಳ ಹಳ್ಳಿನೂ.
ಹೌದನ್ರಿ?
ಹ್ಞೂ, ಅವಕ್ಕೆ ಬುಲಾಕ್ ಅಂತಿದ್ರು.
ಹ್ಞೂ. ಅಕ್ಕ, ಈಗ ಆರನೇ ಪಾಸ್ ಆಗ್ಬಿಟ್ಟ ಇಲ್ರಿ ಆಕಿಗೆ ಇನ್ನೂ ಏನು?
ಹಾಂ, ಆರನೇ ತ ಪಾಸ್ ಆಗಲಿ.
ಹ್ಞೂ
ಆಕೆಗೆ ಮೂರು ಕಡೆ ಚುಚ್ಚಿಸೋದು ನೋಡಿ ಈಗ.
ಹ್ಞೂ.
ಮೂ ಮೂ ಎರಡು ಕಡೆ ಮೂಗು, ಹಾಂ, ಒಂದು ಕಡೆ ಬುಲಾಕ್.
ಕಡೆ ಹುಟ್ಟಿದ ಕಟ್ಟಾಣಿಗೆ. ಹೌದಾ ತಮ್ಮನ್ನ?
ಹ್ಞೂ,
ಬುಲೆಟ್ ಬುಲೆಟ್ ಚುಚ್ಚ
ಬುಲೆಟ್ ಅಲ್ ಬೇ, ಬುಲಾಕ್ ಅಂತಾಗ ಬುಲಾಕ್.
ಅವು ಕಿವೇನು ಆ ಮೈಕಿ ಮಾಡಿಸ್ಬೇಕ್ರಿ ಆಕಿಗೆ, ತೆಗಸ್ಬೇಕ್ರಿ ಅವನ.
ಹಾಂ, ಹ್ಞೂ, ತೆಗಸ್ವಾ.
ಲೂಸ್ ಆಗ್ಯಾವ್ರಿ ಅವು, ಬಿಗಿ ಆಗ್ಬಿಟ್ಟವ್ರಿ ಅವು.
ಕಿವ್ಯಾಗಿನ ತೆಗಸಿ ಬೇರೆ ರಿಂಗ್ ಹಾಕಸ್ ಆಕಿಗೆ.
ಸಣ್ಣ ರಿಂಗ್ ತಗೊಂಡ್ ಹಾಕ್ಬಿಡ್ಬೇಕ್ರಿ ಅವನ್ನ.
ಹ್ಞೂ ಹ್ಞೂ
ಇವಾಗ ಸಂಜೆ ಮುಂದೆ ಶಾಲೆಗಿಲ್ಲಿಂದ್ರ ಕರ್ಕೊಂಡು ಹೋಗೋ ಮುಂದ್ರಿ ಮಂಜಾಣ ಇದ್ರಂದ್ರ ತೆಗಸ್ಕೊಂಡ ಹೋಗ್ತೀನಿ ತಡ್ರಿ.
ಹಾಂ, ಮಂಜಾನೆ ಇದ್ನಂದ್ರೆ ತೆಗಸ್ಕೊಂಡ ಹೋಗವನ್ನ.
ಹ್ಞೂ ಹ್ಞೂ
ಇವತ್ತ
ಹ್ಞೂ,
ಇವತ್ತ ತೆಗಸ್ಕೊಂಡು ಹೋಗೋಣ.
ಹಂಗ ಮೂಚಿಸ್ಕೊಂಡು ಹೋಗೋಣ.
ಏ ಮೂಗ್ ದಾದಿ ಮ್ಯಾಗ ಹೇಳಿದ್ರಲ್ಲ, ಆರನೇತ ಚುಚ್ಚಿಸ್ತಾರಂತಗ.
ಬೇಡ, ಆರನೇ ತ ಪಾಸ್ ಆಗ್ಬೇಕು. ಹಾಂ, ಆರನೇ ತ ಪಾಸ್ ಆಗು ಚುಚ್ಚಿಸ್ತಾನೆ ಮೂಗು.
ಈಗ ನೋಡ್ರಿ ನಾವು ತಮ್ಮನಾಗ ಸ್ಕೂಲಿಗೆ ಬಿಟ್ಟು ಮನೆಗೆ ಬಂದೀವ್ರಿ. ಅಂದ್ರೆ ಇವತ್ತಾಕೆ ಜಲ್ದಿನೇ ಎದ್ದು ಸ್ಕೂಲ್ಗೆ ರೆಡಿ ಆಗ್ಬಿಟ್ಟಾಳ. ನಾ ಸ್ಕೂಲ್ಗೆ ಹೋಗ್ತೀನಿ ಅಂತಂದು ಹೇಳಿದ್ರೆ ಇನ್ನೂ ಟೈಮ್ ಆಗಿಲ್ಲ ತಡಿಮ ಅಂತ ಹೇಳಿದ್ರು ಆಕೆ ಕೇಳಲಿಲ್ಲ ರೀ. ಹಾಗಾಗಿ ಬಾ ಅಂಕಂದ್ರೆ ಹೋಗೋಣ ಅಂತಂದೇಳಿ ಅಮ್ಮಾರ ಮನೆಗೆ ಹೋದ್ವಿ ಸೀದಾ ನಾವು. ಯಾಕಂದ್ರೆ ಇನ್ನು ಸರ್ ಹತ್ತು ಹೌದು ಹತ್ತುವರೆಗೆ ಸ್ಕೂಲ್ ಸ್ಟಾರ್ಟ್ ಆಗ್ತತ್ರಲ್ರಿ, ಹತ್ತು ಗಂಟೆ ಹಂಗೆ ಬರ್ತಾರೆ ಸರ್. ಆಮೇಲೆ ಹೋಗೋಣಂತ ಬಾರ್ವಾ ಅಂತಂದೇಳಿ ಮತ್ತು ಅಮ್ಮರ ಮನೆಗೆ ಕರ್ಕೊಂಡು ಹೋದ್ವಿ ರೀ. ಅಲ್ಲಿ ಹೋದ್ಮೇಲೆ ಮತ್ತು ಅಮ್ಮನ ಜೋಡಿ ಮಾತಾಡಿದ್ವಿ ರೀ. ಮತ್ತು ಅಪ್ಪ ಚಹಾ ಕೊಟ್ಲು ರೀ. ಚಹಾ ಕುಡ್ದು ಮತ್ತು ಆಕೆ ಸ್ಕೂಲಿಗೆ ಟೈಮ್ ಆತ್ರಿ, ಆಕೆ ಸ್ಕೂಲಿಗೆ ಬಿಟ್ಟು ಮತ್ತು ಮನೆಗೆ ಬಂದ್ವಿ ನಾವು. ಅಲ್ಲಿ ತಳಗೆ ಹೋದ್ವಿಪ್ಪ ಅಂತಂದು ಹೇಳಿದ್ರೆ ಮನೆಗೆ ಹೋಗ್ದೆ ಹಂಗೆ ಬರೋಕೆ ಆಗಂಗಿಲ್ಲ ರೀ ನಮಗೆ. ಹೋಗಲಿಲ್ಲ ನಮ್ದು ಅಂತ ಇಲ್ಲಿ ಸ್ವಲ್ಪ ಏನಾದ್ರು ಕೆಲಸ ಇತ್ತಪ್ಪ ಅಂತ ಹೇಳಿದ್ರೆ ಹೋಗಂಗಿಲ್ಲ ರೀ ನಾವು. ಅಲ್ಲಿ ಹೋದ್ರಂಕರ ನಾವು ಮನೆಗೆ ಹೋಗಿ ಎಲ್ಲರಿಗೂ ಭೇಟಿಯಾಗಿ ಮಾತಾಡಿಸಿ ನಾವು ಬಂದ್ರೆ ಸಮಾಧಾನ ಅನಿಸ್ತೈತೆ ರೀ ನಮಗೆ. ಬಂದ್ವಿ ರೀ. ಈಗ ಮನೆಗೆ ಬಂದಮೇಲೆ ಮತ್ತು ಇನ್ನೂ ಕೆಲಸ ಎಲ್ಲ ಹಂಗೈತ್ರಿ. ನಂದು ಇನ್ನೂ ಕೆಲಸ ಏನು ಆಗಿದ್ದಿಲ್ಲ ರೀ. ಬೆಳಗ್ಗೆ ಎದ್ದು ಅವ್ರದ್ದು ಆಗ್ಬಿಡ್ತೈತೆ ರೀ, ಹುಡುಗರ್ದ ಬರೀ ಅವ್ರಿಗೆ ಕಳ್ಸೋದು, ರೆಡಿ ಮಾಡೋದು, ಅವ್ರಿಗೆ ಚಹಾ ಮಾಡೋದು ಇದು ಆಗ್ಬಿಡ್ತೈತೆ ರೀ. ಹಂಗಾಗಿ ಈಗ ಸ್ವಲ್ಪ ಬಾಂಡೆ ಅದ ರೀ, ಮತ್ತು ಅರಿವಿ ಅದಾವೆ ರೀ. ಅರ್ವಿ ಎಲ್ಲ ಒಗೆದು ಹಾಕಿ ಆಮೇಲೆ ಮತ್ತು ಸ್ನಾನ ಅದನ್ನೆಲ್ಲ ಮಾಡ್ಬೇಕು ರೀ. ಇನ್ನು ನೆಲ ಅದನ್ನೆಲ್ಲ ಒರೆಸ್ಬೇಕು ರೀ. ಇನ್ನು ಸಿಕ್ಕಾಪಟ್ಟೆ ಕೆಲಸ ಐತಿ. ಇವಾಗಲೇ ಟೈಮ್ ಹನ್ನೊಂದುವರೆ ಆತ್ರಿ. ಈಗ ಪಟ ಪಟ ಅಂಥೇಳಿ ಕೆಲಸ ಮುಗಿಸ್ಕೊಳ್ಳೋದು. ಫಸ್ಟ್ ಏನಪ್ಪ ಅಂತ ಹೇಳಿದ್ರೆ ಇವು ಗಿಡಗಳಿಗೆಲ್ಲ ನೀರು ಹಾಕಿಬಿಡನ್ರಿ. ನೋಡಿರಿ, ಹಿಂಗೆ ನೀರು ಹಾ ಇಲ್ಲಿ ಬಂದ್ಮೇಲೆ ನೀರು ಹಾಕಿದಪ್ಪ ಅಂತಂದು ಹೇ ಆಗಿ ಇವೆಲ್ಲ ಮತ್ತೆ ಚಿಗುರಾಕತ್ತಿದ್ವು ರೀ. ಇಲ್ಲತ್ತಂದ್ರೆ ಎಲ್ಲ ಸ ಒಣಗಿ ಒಣಗಿ ಹೊಂಟ್ಬಿಟ್ಟಿದ್ವು ರೀ ಇವು ನೋಡಿರಿ. ಆಮೇಲೆ ಸ್ವಲ್ಪ ಮಳೆನೂ ಬರಹತ್ತೈತಲ್ರಿ ನೋಡಿರಿ. ಇಲ್ಲಿ ಚಿಗ್ಯಾಕತ್ತೈತ್ರಿ ಎಲೆ ಎಲ್ಲ, ತುಳಸಿ ಎಲೆ ಭಾಳ ಚಂದ ಚಿಗ್ಯಾಕತ್ತೇವ್ರಿ. ಆಮೇಲೆ ಅಲೋವೆರಾ ಗಿಡ ನೋಡಿರಿ, ಅದೆಲ್ಲ ಸ್ವಲ್ಪ ಒಣಗ್ದಂಗೆ ಆಗತೈತ್ರಿ. ಆಮೇಲೆ ಇವೆಲ್ಲ ಬೇರೀಗ ಮತ್ತೆ ಹಸಿರು ಆಗತೈತ್ರಿ. ಈಗ ನೀರು ಹಾಕನ್ರಿ ಇದಕ್ಕೆ. ಅಲೋವೆರಾ ಅಂತೂ ಹೀಟ್ ಇದ್ದವ್ರಿಗೆ ಭಾಳ ಚಲೋ ನೋಡ್ರಿಪ್ಪ. ಕಾಲು ಅವೆಲ್ಲ ಅಂಗಾಲು ಅವೆಲ್ಲ ಉರಿತಿರ್ತಾವಲ್ರಿ, ಮತ್ತು ಕಣ್ಣು ಉರಿತಿರ್ತಾವೆ. ಅದೆಲ್ಲ ಸ್ವಲ್ಪ ರಾತ್ರಿ ಮಕ್ಕೊಳ್ಳೋ ಮುಂದೆ ಅಂಗಾಲಿಗೆ ಸ್ವಲ್ಪ ಇದನ್ನು ಅಲೋವೆರಾನ ಸ್ವಲ್ಪ ಜೆಲ್ ಹಚ್ಕೊಂಡು ಮಕ್ಕೊಂದಿರಪ್ಪ ಅಂದ್ರೆ ಸ್ವಲ್ಪ ಏನಪ್ಪ ಅಂದ್ರೆ ಹೀಟೆಲ್ಲ ಕಡಿಮೆ ಆಗ್ತೈತ್ರಿ, ಕೂಲ್ ಅನಿಸ್ತೈತ್ರಿ. ಆಮೇಲೆ ಭಾಳ ಇದೇನು ರೀ ಕೋಲ್ಡ್ ಇರ್ತಾರಲ್ಲ ಅವರು ಯೂಸ್ ಮಾಡಬಾರ್ದ್ರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕೋಲ್ಡ್ ಅಲ್ರಿ ಇದು, ಅವ್ರಿಗೆ ಮತ್ತೆ ಹೆಲ್ತ್ ಅಪ್ಸೆಟ್ ಆಗ್ತತ್ರಿ. ಹಾಗಾಗಿ ಇದು ಅವರು ಶೀತ ಇದ್ದವ್ರು ಭಾಳ ಯೂಸ್ ಮಾಡಬಾರ್ದ್ರಿ ಇದನ್ನು. ಆಮೇಲೆ ತಲೆಗೂ ಹಚ್ಕೊತಾರೆ, ಕೂದಲೆಲ್ಲ ಬರ್ತಾವು ಅಂತಂದೇಳಿ ನಾವಂತೂ ಒಂದು ಸಲನ ಹಚ್ಕೊಂಡಿಲ್ಲ ರೀ. ಆದ್ರೆ ಹೀಟ್ ಆದಾಗ ಅಂಗಾಲು ಅವೆಲ್ಲ ಉರಿ ಹತ್ತಿದ್ರೆ, ಕಣ್ಣು ಉರಿ ಹತ್ತಿದ್ರೆ ಇದನ್ನು ಹಚ್ಕೊತೀನಿ ರೀ ನಾನು. ಹಚ್ಕೊಂಡ್ನಂದ್ರೆ ಸ್ವಲ್ಪ ಕಡಿಮೆ ಆಗ್ತತ್ರಿ. ಇದು ಹೆಲ್ದಿಗೂ ಭಾಳ ಚಲೋ ರೀ ಅಲೋವೆರಾ. ತಡ್ರಿ, ನಾನು ಬಾಂಡೆ ತಿಕ್ಕಾಕತ್ತಿದ್ದೆ ರೀ. ನಮ್ಮ ಚಾಚಿ ಫೋನ್ ಹಚ್ಚಾರಿ, ತಳಗೇನೋ ಚುಮ್ಮರಿ ಬಂದತ್ರಿ ಇಲ್ಲೇ ಮನೆ ಕಡೆ ಮಾರಾಕ, ತೊಗೊಂಬರ್ತೀನಿ ರೀ ಹೋಗಿ. ಯಾಕಂದ್ರೆ ಇಲ್ಲಿ ಎಲ್ಲ ಅಂಗಡಿ ದೂರ ಅದಾವಲ್ರಿ, ಇಲ್ಲೇ ಮನೆ ಕಡೆ ಮಾರಾಕ ಬಂದಾಗ ನಾವು ತೊಗೊಂಬರ್ತೀವಿ ರೀ ಚುಮ್ಮರಿ. ಏನಾದ್ರು ಕಾಯಿಪಲ್ಲೆ ಅದೆಲ್ಲ ಬಂತಂದ್ರೆ, ಇಲ್ಲಾಂದ್ರೆ ಕಾಯಿಪಲ್ಲೆ ನಾವು ಗುರುವಾರ ಸಂತೆ ಹೋಗ್ತೀವಲ್ರಿ, ಅವಾಗ ತೊಗೊಂಬಂದಿರ್ತೀವಿ. ಏನಾದ್ರು ಕಡಿಮೆ ಬಿತ್ತಪ್ಪ ಅಂದ್ರೆ ಇಲ್ಲೇ ತೊಗೊಂಬಿಟ್ಟಿರ್ತೀವಿ ರೀ. ಈಗ ಹೋಗಿ ಚುಮ್ಮರಿ ತೊಗೊಂಬರನ್ರಿ. ನಸ್ರನ ಚುಮ್ಮರಿ ಬಂದ ನಾವು ತಗೊಳ, ಬೊಳ್ಳೆ ಚುಮ್ಮರಿ ಮಾಡೋಣಂತ.
ನಾನ ಖಾಲಿ ಮಾಡೇನ ಅವನು.
ಏನು ತೊಗೊಂಡೆ ಈಗ?
ತಗೊಂಡ್ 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 ನೋಡಲ್ಲೇ.
ಇಲ್ಲಿ ತಗೊಂಡಿವಿ ನಾವು, ನೀ ಅಷ್ಟ ಅಲ್ಲ.
ಏ, ನೀವು ತಗೊಂಡ್ರೇನ?
ಹಾ.
ನೀವು ನಾ ಏನೂ ತಗೊಂಡಿಲ್ವಾ?
ಹ್ಮ್ ಏ
ಇಲ್ಲ ಬಿಡ್ಲೆ, ಮಾಡ ಮಾಡವಲ್ಲ.
ಬಾಣ ಏ ಬರ್ರಿ ಮಾಡಮ್ ಬರ್ರಿ ಚಾಚೆ, ಯಾರು ಬೇಡ ಅಂತಾರ.
ಏನಿಲ್ಲ, ಗಿರ್ಮಿಟ್ ಮಾಡ್ದಂಗ ಮಾಡ್ದಂಗ ವಾಸನೆ ತರಿಸ್ಬಿಡೋದು ಸಾಕು.
ಗಿರ್ಮಿಟ್ ಅಲ್ಲ, ಬಳ ಚುಮ್ಮರ್ ಮಾಡ ಅಂತ ಬರ್ರಿ.
ಬೆಳ್ಳುಳ್ಳಿ ಚುಮ್ಮರಿ ಮಾಡ್ತೀಯ ರೀ?
ಹ್ಮ್
ಅಣ್ಣಂದ ತಗೋರಿ ಯೂಟ್ಯೂಬ್ ಒಳಗ ಚಾಚಿ.
ಈ ಅಣ್ಣಗ
ಹಾ, ಯಾಕಂದ್ರ ಫೇಮಸ್ ಚುಮ್ಮರಿ ಅವನು.
ಇವ್ರ ಕಡೆ ತಗೊಳದ ಚುಮ್ಮರಿ.
ಏ ಭಾರಿ ಚಾಚಿ, ಎಷ್ಟ್ ಕುರುಕುರು ಅಂತ ಗೊತ್ತ ನಾವು.
ಹೌದು, ಮೊನ್ನೆ ಪುಪ್ಪು ಕೊಟ್ಟಿದ್ರು ನಮಗ, ಬರವೆಲ್ಲ ತಿನ್ಬೇಕು ಅಷ್ಟು ರುಚಿ ಇದ್ವು.
ಬಾಳ ರುಚಿ ಇರ್ತಾವ. ಹೌದ್, ಮತ್ತ ಹಂಗ ಮಾಡಿರ್ತಾನ ಅವ ಮನ್ಯಾಗ ಕುಂತ.
ಕುರು ಕುರು ಅನ್ನ ಅದ್ರ ಜೋಡಿ ಖಾರನ ತೊಗೊಂಬರ್ಬೇಕು ಅಣ್ಣ.
ಮನ್ಯಾಗ ಕುಂತ ಮಾಡಿರ್ತಾನ.
ಅಣ್ಣ ನೆಕ್ಸ್ಟ್ ಟೈಮ್ ಖಾರನ ತೊಗೊಂಬರ್ರಿ ಅದ್ರ ಜೋಡಿ.
ಅದಕ್ಕೇನ ಜಲೇಬಿನೂ ಕೊಡ್ತಾನ ತಗೋ ಸಿಹಿ.
ಬರೀ ಸಪ್ಪ ಚುಮ್ಮರ್ ಕೊಡಬಾರ್ದ.
ಇವತ್ತು ಕ್ಲೈಮೇಟ್ ಸೂಪರ್ ಐತ್ರಿ, ಮಸ್ತ್ ಕೋಲ್ಡ್ ಅಂದ್ರೆ ಕೋಲ್ಡ್ ಐತಿ. ಇವೆಲ್ಲ ಇಲ್ಲಿ ವಾತಾವರಣ ನೋಡ್ಬಿಟ್ರೆ ಗಿಡ ಗಿಡ ಅದು ಸೂಪರ್ ಅದಾವು, ಗಾಳಿ ಗಿಳಿಗೆ ಏನು ಕಡಿಮೆ ಇರಂಗಿಲ್ಲ, ಭಾರಿ ಮಜಾ ಬರ್ತೈತಿ ಕ್ಲೈಮೇಟ್ ಒಳಗೆ. ಏ ಸುಮನೆ, ಏನು ಮಾಡಾಕತ್ತಿ?
ಹಾ ಅನ್ರಿ ಶೇಂಗಾ ಸುಲಿ ಹಾಕನ್ರಿ.
ಶೇಂಗಾ ಅದಕ್ಕೆ
ಶೇಂಗಾ ಈಗಾರ ಹೇಳಿದ್ರ ನೀವು ಕ್ಲೈಮೇಟ್ ಮಸ್ತ್ ಐತೆ ಅಂತ ಹೇಳಿ, ಇಂತ ಮಸ್ತ್ ಕ್ಲೈಮೇಟ್ ಒಳಗ ಬೆಳ್ಳುಳ್ಳಿ ಚುಮ್ಮರಿ ಮಾಡ್ಕೊಂಡ್ ತಿನ್ನಕತ್ತೀವ, ಇನ್ನೂ ಮಸ್ತ್ ಅನಸ್ತತ್ರಿ.
ಅಂದ್ರೆ ಈಗ ನೀ ಬೆಳ್ಳುಳ್ಳಿ ಚುಮ್ಮರಿ ತಯಾರಿ ಮಾಡಾಕತ್ತೇನು?
ಹಾ ರೀ.
ಮಾಡಿ ಮಾಡಿ ಪಟ ಪಟ ಮಾಡ, ಕೆಲಸ ಭಾಳ ಅದಾವು, ಕೆಲಸ ಎಲ್ಲ ಮುಗಿಸ್ಕೋಬೇಕು.
ಹ್ಮ್
ಸಾನ್ಯಾ ಬರ್ದ ವೇಟ್ ಮಾಡಾಕತ್ತೀವಿ ನಾವು ಈಗ.
ಹೌದ್ರಿಪ್ಪ.
ಹ್ಞೂ, ಸಾನ್ಯಾ ಬಂದ್ಲಪ್ಪ ಅಂತೇಳಿ ನಮ್ಮ ಕೆಲಸ ಸ್ಟಾರ್ಟ್ ಆಕೈತಿ.
ಸಾನಿಯಾ ಬಂದಂದ್ರ ಮತ್ತ ನಮ್ ಕೆಲ್ಸ ಚಾಲೂ ಆಗ್ತತ್ರಿಪ್ಪ. ಆಕಿ ಬರೋವರ್ಗ ಅದನ್ ಬಿಟ್ಟು ನಮ್ ಕೆಲ್ಸ ಮುಗಿಸ್ಕೋಬೇಕ್ರಿ.
ಹಾಂ
ಎಲ್ಲಾ ಏನ್ ಆಕಿ ಬಂದ್ಮೇಲೆ ಮತ್ತ ಹೊಸ ಕೆಲ್ಸ ಚಾಲೂ ಆಗ್ತತ್ರಿ ನಮ್ದು. ಆಕಿಂದ ಮತ್ ಕಂಪ್ ಯಾಕಂದ್ರ ಅದು ಎಲ್ಲಾ ಕಂಪ್ಯೂಟರ್ ಒಳಗ ಐತಲ್ರಿ ಮಾಡೋದ.
ಹ್ಞೂ,
ಕಂಪ್ಯೂಟರ್ ಎಲ್ಲ ಮಾಡೋದ್ ಆಕಿಗ್ ಗೊತ್ತೈತದ ಅದಕ್ರಿ.
ಏನೋ ಒಂದು ಹೊಸ ಪ್ರಯತ್ನ ಮಾಡಾಕತ್ತೇವೆ ನಾವು. ಏನ ಮಾಡೋಣಂತ, ಏನು ಹೆಂಗಾರ ಆಗಲಿ ಅದ ಮಾಡೋದೆ, ಏನ ಏನು ತಪ್ಪಾಗತೈತೆ ಅದು ತಿದ್ಕೊಳ್ಳೋದೆ, ಮತ್ತೆ ಮುಂದೆ ಹೆಜ್ಜೆ ಇಟ್ಕೊಂತ ಹೋಗೋದೆ.
ಹ್ಮ್ ತಪ್ಪ ಏನ್ ತಪ್ಪ ಐತದ ನೋಡ್ರಿ, ಅದೆಲ್ಲಾ ನಮ್ಮ ಇವ್ರು ಹೇಳ್ತಾರ ಫ್ರೆಂಡ್ಸ್ ಎಲ್ಲಾ ಹಿಂಗ್ ತಪ್ಪ ಐತ್ರಿ ಹಿಂಗಿಲ್ಲ ಅಂತ ಹೇಳಿ, ಅದನ್ನ ಮತ್ ನಾವ್ ತಿದ್ಕೊಂಡ್ ಕರೆಕ್ಟ್ ಮಾಡ್ಕೊಂತ ಹೋಗೋದ, ಹೌದಿಲ್ರಿ?
ಹ್ಞೂ, ಅದು ಏನು ಕೆಲಸ ಅಂತೇಳಿ ಈಗ ಹೇಳೋದು ಬೇಡ, ಸಸ್ಪೆನ್ಸ್ ಆಗಿಬಿಡೋಣ, ಒಮ್ಮೆ ಅವರಿಗೆ ಸರ್ಪ್ರೈಸ್ ಕೊಡೋಣಂತೆ.
ಹಾ ಆಯ್ತ್ ಆತ್ರಿ.
ಈಗ ಬೆಳ್ಳುಳ್ಳಿ ಚುಮ್ಮರನೇ ಆಯ್ತು, ಪಟ ಪಟ ಮಾಡಿ.
ಹಾ ರೀ. ಈಗ ಚುಮ್ಮರಿ ತಗೊಂಡಿವ್ರಿ ನಾವು.
ಹಾಂ,
ಅವ್ರು ಚುಮ್ಮರಿ ಕೊಟ್ಟಾರ ಹೆಂಗಪ್ಪಾ ಅಂತ ಹೇಳಿದ್ರ, ಖಾಜಾ ಅವ್ರ ಮನಿ ಕಡೆ ಬಾಜುನ ಅದಾರಂತ್ರಿ ಅವ್ರ.
ಯಾರು ಈ ಧಾರವಾಡ್ನ್ಯಾರ?
ಚುಮ್ಮರಿ ಕೊಟ್ಟು ಹೋದಾರ ಈಗ. ಹಾ ರೀ, ಹೇಳಿದ್ರಿ ಅವ್ರ.
ಹಾಂ.
ಆ ಅಂದ್ರ ನಾವ್ ಯೂಟ್ಯೂಬರ್ ಅಂತಂದ್ ಹೇಳದ್ರಾಗಂದ್ರ ಹೇಳಿದ್ರ ಅವ್ರ, ಅಯ್ಯೋ ನಮ್ದು ಮನಿ ಅಲ್ಲೇ ಐತಲ್ರಿ ಅಕ್ಕ, ನಾವು ನಾವ್ ನೋಡೇ ಇಲ್ಲಲ್ರಿ ಅಂತಂದ್ ಹೇಳಿ.
ಹ್ಞೂ ಹ್ಞೂ
ಇಲ್ಪ ನಾವ್ ಓಪನಿಂಗ್ ಬಂದಿದ್ವಿ ಒಂದ್ಸಲ, ಮತ್ತೊಂದ್ಸಲ ಅವ್ರ ಹಳೆ ಮನಿ ಇತ್ತಲ್ಲ ಅವಾಗ ಒಂದ್ಸಲ ಬಂದಿದ್ವಿ ನಾವು ಅಂದೆ.
ಹ್ಞೂ
ಹೌದೇನಕ್ಕ, ಈಗ ನೆಕ್ಸ್ಟ್ ಟೈಮ್ ಬಂದೆ ಅಂದ್ರ ಬರ್ರಿ ಅಕ್ಕ ನಮ್ಮ ಮನೆಗೆ ಮುಂದ್ ಹೇಳಿದೆ ನಾನು.
ಹ್ಞೂ
ಹ್ಞೂ ಅಂತಂದ್ ಹೇಳಿ ಹೋದಾರೆ.
ಚುಮ್ಮರಿ ಹೆಂಗೆ ಕಾಲ್ಪ?
ಚುಮ್ಮರಿ ಅಂಗಡಿ ಒಳಗ ಆರು ಆರೂವರೆ ರೂಪಾಯಿ ಅದಾವ್ರಿಪ್ಪ.
ಹ್ಞೂ,
ಇವ್ರ ಐವತ್ ರೂಪಾಯ್ಕ ಒಂಬತ್ ಕಲ್ಪ ಕೊಟ್ಟು ಹೋದಾರೆ.
ಐವತ್ತು ರೂಪಾಯಿಗೆ ಒಂಬತ್ತು ಕಾಲ್ಪ ಕೊಟ್ರನ.
ಹಾ ಚಲೋ ಇರ್ತದ ಚುಮ್ಮರಿ ಮಸ್ತ್.
ಚಲೋನೂ ಐತಿ, ಆಮ್ಯಾಗ ಭಾಳ ಕಡಿಮೆನೂ ಆಗ್ತದೆ ರೇಟ್, ಹೌದಲ್ಲ?
ಹಾ ಕಡಿಮೆ ಆಗ್ತೈತಿ. ಹಾ ಅಂದ್ರ ಚಾಚಿಯರ್ ಅದೆಲ್ಲಾ ಅವ್ರ ಕಡೆನ ತಗೊಂತಾರಂತ್ರಿ ಖಾಯಂ.
ಹ್ಞೂ ಹ್ಞೂ
ಹಂಗ ನಾವು ಮತ್ತ ಹೊಸದಾಗಿ ಮತ್ತೊಬ್ರು ಗಿರಾಕಿ ಸಿಕ್ಕ್ರ.
ತಗೋಪ ನಮಗೂ ಕೊಟ್ಟು ಬಂದ್ ಸರ್ ತಗೋಪ ಅಂತ ಹೇಳಿದ್ರಿ ನಾನು.
ಹಾಂ ನೋಡ್ರಿ, ಈಗ ಬೆಳ್ಳುಳ್ಳಿ ಚುಮ್ಮರಿ ಮಾಡಕ್ಕೆ ಇಲ್ಲಿ ಶೇಂಗಾ, ಬೆಳ್ಳುಳ್ಳಿ, ಕರ್ಬೇ, ಮತ್ತೇನು ಎಣ್ಣೆ ಕಾಯಕಿಟ್ಟಿ.
ಹ್ಞೂ ಅಂತ ಹೇಳಿದಾರೆ. ಹಾಂ ರೀ. ಇಲ್ಲಿ ಎಣ್ಣೆ ಕಾಯಕಿಟ್ಟೇನ್ರಿ. ಹ್ಞೂ ಸಾಸ್ವಿ ಜೀರಿಗೆ ಹಾಕೊಂಡ್ರಿ, ಈಗ ಎಣ್ಣೆ ಕಾಯಕತ್ತೀರಿ.
ಎಣ್ಣೆನೂ ಕಾಯ್ಬೇಕು ನೋಡಿದೆ.
ಹೌದ್ರಿ.
ಹ್ಞೂ ಏನು ಕಾದೈತಿ?
ಸ್ವಲ್ಪ ಕಾಯಕತ್ತೈತ್ರಿ, ಈಗ ಕಾಯಕತ್ತೈತಿ ಇನ್ನ. ಈಗ ಹಾಕಿದ್ನಲ್ರಿ.
ಹ್ಞೂ
ತಡ್ರಿ ಒಂದು ಐದು ನಿಮಿಷ.
ಎಣ್ಣೆ ಕಾದೈತಿ, ಹಾಕ್ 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 ಹಾಕಿದ್ರ ಸಾಸ್ಮಿ.
ಏನು ಹಾಕಿಲ್ರಿ? ಸಾಸ್ವಿ, ಆಮೇಲೆ ಜೀರಿಗೆ, ಸ್ವಲ್ಪ ಚಟ್ಪಟ್ ಚಟ್ಪಟ್ ಅಂತಾರೆ ಅವು.
ಹ್ಞೂ ಸಾಸ್ಮಿ, ಜೀರಿಗೆ, ಮತ್ತೇನು?
ಶೇಂಗಾ ಹಾಕೋಣ ಅಂತ ಅದ್ರೊಳಗೆ.
ಹ್ಞೂ ಬೆಳ್ಳುಳ್ಳಿ ಚುಮ್ಮರಿ ನೋಡ್ರಿ, ಸ್ಪೆಷಲಿ ಯಾವಾಗ ಮಾಡ್ತಾರಪ್ಪ ಅಂತ ಹೇಳಿದ್ರೆ ಮದ್ವೆ ಗಿದ್ವಿ ಇದ್ರೆ ಅವ್ರ ಮನ್ಯಾಗ ಸ್ಪೆಷಲಿ ಬೆಳ್ಳುಳ್ಳಿ ಚುಮ್ಮರಿ ಇದ್ದೇ ಇರ್ತಾವ, ಹೌದಲ್ಲ?
ಹ್ಞೂ
ಹ್ಞೂ ಅಂದ್ರೆ ನಮ್ಮ ಮನ್ಯಾಗ ಮದ್ವೆ ಐತಿ ಇವತ್ತು.
ಯಾರ್ದ್ರಿ?
ಯಾರ್ದಾರ ಒಟ್ಟೆ. ಹ್ಞೂ ಶೇಂಗಾ ಹಾಕ್.
ಶೇಂಗಾ ಹಾಕ್ರಿ.
ನೋಡ್ರಿ, ನಮ್ಮ ಮನ್ಯಾಗ ಇವತ್ತು ಮದ್ವೆಗೆ ಸ್ಪೆಷಲ್ ಬೆಳ್ಳುಳ್ಳಿ ಚುಮ್ಮರಿ.
ಮದ್ವಿಗಿದ್ದಿಗೆ ಏನಲ್ರಿ, ಹೊಸ ಮನೆ ಬಂದ್ಮೇಲೆ ಎಲ್ಲಾರು ಚುಮ್ಮರಿ ಪಾರ್ಟಿ ಕೊಡ್ಬೇಕಂತ್ರಿ ಇವತ್ತು.
ಹಾಂ, ಚುಮ್ಮರಿ ಪಾರ್ಟಿ ಏನು ನೀನು ಏನು ಹೇಳಕತ್ತಿ?
ಹಾಂ
ಪಾರ್ಟಿ ಅಂದ್ರೆ ಇಲ್ಲಿ ಬಂದೆ ನೀನು, ಇಲ್ಲಿ ಬಂದೆ ನೀನು.
ಹಾಂ ಹಾಂ ಇಲ್ಲಿ ಬಂದರೆ.
ಹ್ಞೂ ಪಾರ್ಟಿ ಅಂದ್ರೆ ಚುಮ್ಮರಿ ಪಾರ್ಟಿ ಕೊಡಂಗಿಲ್ಲ.
ಹಾಂ
ಚಿಕನ್ ಬಿರಿಯಾನಿ ಪಾರ್ಟಿ ಕೊಡ್ತಾರೆ, ಚಿಕನ್ ತಂದೂರಿ ಪಾರ್ಟಿ ಕೊಡ್ತಾರೆ, ಏನು ಎಗ್ ಬಿರಿಯಾನಿ, ಬಿರಿಯಾನಿ, ಮಟನ್ ಬಿರಿಯಾನಿ ಇದ್ರ ಪಾರ್ಟಿ ಕೊಡ್ಬೇಕು.
ಮತ್ತೆ ಅದು ಮಾಡೋಣಂತ್ರಿ. ಚುಮ್ಮರಿ ಪಾರ್ಟಿ ಕೊಟ್ಟು ಫಸ್ಟ್, ಆಮೇಲೆ ಮತ್ತೆಲ್ಲ ಬಿರಿಯಾನಿ ರೀ.
ಹಂಗಂದೆ?
ಹ್ಞೂ
ಹ್ಞೂ ಅದೇ ಹಂಗಂದ್ರೆ ಹಾಕಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕರಿಬಿ ಅಡ್ಡ ಮ್ಯಾಗದನ್ನ.
ಹ್ಞೂ ಎರಡು ಒಮ್ಮಕ್ಳು ಹಾಕಿದ್ದಾರೆ.
ಹಾಂ
ಚುಮ್ಮರಿ ಪಾರ್ಟಿ ಮುಂದೆ ಯಾವ ಬಿರಿಯಾನಿ ಗಿರಿಯಾನಿ ಏನಿಲ್ಲ ಬಿಡ್ರಿ.
ಹಂಗಂದೆ.
ಚುಮ್ಮರಿ ಚುಮ್ಮರಿ, ಅದ್ರಾಗ ಇಂಥ ಮಳೆಗಾಲದ ಚುಮ್ಮರಿ ಕೊಟ್ಟಿಪ್ಪ ಅಂದ್ರೆ ಬಿರಿಯಾನಿ ತಿನ್ನ ಮರ್ತಾ ಬಿಡ್ತಾರ್ರಿ.
ಬಿರಿಯಾನಿ ಮರತ್ತ ಬೆಳ್ಳುಳ್ಳಿ ಚುಮ್ಮರಿ ಕೊಡ್ರಿ ಕೊಡ್ರಿ ಅಂತ ಸ್ವಲ್ಪ ದೂರ ಸರಿ ನೀನು.
ಹಾಂ ರೀ, ಸಿಡಾಗತ್ತತ್ರ ಅದು.
ಹ್ಞೂ ಚಿಡ್ಲಿ ಚಿಡಿಲಿ, ಎಷ್ಟು ಚಂದ ಫ್ರೈ ಆಕೈತಿ, ಅಷ್ಟು ಚಂದ ಬೆಳ್ಳುಳ್ಳಿ ಚುಮ್ಮರಿ ಆಕ್ಕಾವು.
ಹೌದು ರೀ.
ನಮ್ಮ ಮನೆಯೊಳಗೆ ನೋಡ್ರಿ ಇವತ್ತು ಈ ಸ್ಪೆಷಲ್ ಬೆಳ್ಳುಳ್ಳಿ ಚುಮ್ಮರಿ. ಅರ್ಶಿನ ಏನ
ಅರಿಶಿನ ರೀ.
ಎಲ್ಲ ಕುಡಿಸಿ ಘರ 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 ಮಿಕ್ಸ್ ಮಾಡ್ಬೇಕನ?
ಸ್ವಲ್ಪ ಖಾರ ಹಾಕನ್ರಿ.
ಖಾರ ಪುಡಿ ಏ ಖಾರ ಏನು ಮಾಡಿ ಕೆಂಪೈತಿದೆ.
ಅದ ಅಮ್ಮ ಕೊಡ್ಸ್ಯಾರ ಅಂದ್ನಲ್ರಿ ನಾನು, ಅದ ಖಾರ ರೀ ಅದು.
ಹಾಂ ಆ ಮಸ್ತ್ ಐತೆ, ಬರೀ ಕೆಂಪೈತೆ, ಒಂದ ಖಾರನೂ ಅಷ್ಟು ಐತಿ ಇದು.
ಏ ಖಾರನು ಭಾಳ ಐತ್ರಿ.
ಹೌದಾ?
ಹ್ಞೂ ಹ್ಞೂ ಮತ್ತಿಂದ ಇನ್ನೊಮ್ಮೆ ಬಳೆ ಚುಮ್ಮರ ಅನ್ಲಿಲ್ಲ.
ಹಂಗಂದ್ರೆ ಕಡಿಮೆ ಹಾಕು. ಹಾಂ ಬೆಳ್ಳುಳ್ಳಿ ಚುಮ್ಮರಿ ನೋಡಿದ್ರೆ ಮತ್ತೆ ಹೊಡೋದಾಗಬಾರ್ದು. ಮಸ್ತ್ ಐತಿ, ರಬ್ಬ ರಬ್ಬ ಕಾಣತೈತಿ ಹಂಗೆ ಡಾರ್ಕ್ ಆಗಿ.
ಉಪ್ಪು ಒಂದಿಷ್ಟು ಹಾಕ್ತಾರ್ರಿ.
ರುಚಿಗೆ ತಕ್ಕಷ್ಟು ಉಪ್ಪು.
ಸಾಕನ್ರಿ ಇನ್ನೊಂದ್ ಸ್ವಲ್ಪ ಹಾಕ್ರಿ.
ಹಾಂ ಹಾಕಿ ಒಂದು ಸ್ವಲ್ಪ.
ಹ್ಞೂ ಈಗ ಹಾಂ ಗರ ಗರ.
ನೆಕ್ಸ್ಟ್ ಮತ್ತೆ ಘರ ಘರನ ಈಗ.
ಇದ್ರ ವಾಸನೆನ ಮಸ್ತ್ ನೋಡ್ರಿ ಬೆಳ್ಳುಳ್ಳಿ ಚುಮ್ಮರಿದ.
ಹೌದಾ?
ಇಲ್ರಿ ಬರಾತೈತಿಲ್ಲ ನಿಮಗ?
ಹಂಗ ಚುಮ್ಮರ್ ತಿನ್ನೋದು ಬೇಡ. ಹಾಂ, ಬರಾಕತ್ತೈತಲ್ಲ, ನನಗೆ ನೆಗಡಿ ಆಗೈತಿ, ಏನಾಗೈತಿ?
ಬರಾತೈತಿಲ್ಲ ವಾಸನೆ?
ಮಸ್ತ್ ಬರಾಕೈತಿ ವಾಸನೆ. ಈಗೇನು ಅಷ್ಟು ಹಾಕ್ತೀವಿ ಒಂಬತ್ತು ಕಲ್ಪನು?
ಏ ಇಲ್ರಿ, ಸ್ವಲ್ಪ ಹಾಕ್ತೇನ್ರಿ.
ಸ್ವಲ್ಪ ಅಂದರೆ
ಹಾಂ, ಅರ್ಧ ರೀ, ನಾಲ್ಕೂವರೆ.
ಅರ್ಧ ಅಂದರೆ ನಾಲ್ಕೂವರೆ ಹಾಕ್ತೇನೆ. ಕರೆಕ್ಟ್ ಹಾಕ್ತೀಯಾ?
ಹ್ಞೂ, ಮತ್ತು ಅರ್ಧ ಅಂದ್ರೆ ನಾಲ್ಕೂವರೆ ನಾಲ್ಕತ್ರಿ, ಅದ್ರ ಸ್ವಲ್ಪ ಹೆಚ್ಚು ಕಡಿಮೆ ರೀ ಪ.
ಹ್ಞೂ, ಇನ್ನು ಫ್ರೈ ಆಗ್ಬೇಕಲ್ಲ ಇದು?
ಹಾಂ, ಏನು ಸ್ವಲ್ಪ ಫ್ರೈ ಆಯ್ತಲ್ರಿ.
ಆಗಲಿ ಆಗಲಿ, ಫ್ರೈ ಆಗಲಿ. ಏನ ಫ್ರೈ ಆಗ್ತಿದೆ?
ಫ್ರೈ ಆತ್ರಿ. ಮತ್ತೆ ಬಿಟ್ಟು ಅಂದ್ರೆಲ್ಲ ಮತ್ತು ಶೇಂಗಾ ಬೆಳ್ಳುಳ್ಳಿ ಎಲ್ಲ ಹೊತ್ತಿ ಬಿಡ್ತೈತ್ರಿ.
ಹ್ಞೂ, ತಳಗ್ ತಗೋ ತಳಗ್ ತಗೋ ತಳಗ್ ತಗೋ.
ಅದು ತಕೊಂಬಿಡಣ.
ಈಗ ಮುಂದಿನ ಕೆಲಸ ಚಾಲು ಮಾಡೋಣಂತೆ. ಹ್ಞೂ ನೋಡ್ರಿ, ಇಲ್ಲಂತೂ ಟ್ರೈನ್ ಹಂಗೆ ಹೋಗೋದು ಬರೋದು ಹೋಗೋದು ಬರೋದು, ಟ್ರೈನ್ ಅಂತೂ ಜಗ್ ಹೋಕಾರ ಇಲ್ಲಿಂತ್ರ.
ಹ್ಞೂ,
ಬರ್ರಿ ಈಗ ಚುಮ್ಮರಿ ಏನಾಗತ್ತ ನೋಡೋಣಂತೆ. ಏನಾತ್ ಪಲ್ಯ ಅದು?
ಏನಿಲ್ರಿ, ಸ್ವಲ್ಪ ಆರಾಕಿಟ್ಟೇನ್ರಿ ನಾನು.
ಹಾಂ,
ಮತ್ತೆ ಮೆತ್ತಗ ಆಗ್ಬಾರ್ದವು ಚುಮ್ಮರಿ ಹಾಕೋದ್ರಾಗ.
ಖಡಕ್ ಆಗ್ಬೇಕವು.
ಖಡಕ್ ಹಾಕ. ಏ ನೋಡು, ಚುಮ್ಮರಿ ನೋಡ್ರಿ ಹೆಂಗೆ ಕರ್ಕುರ ಅಂತಾವ ಅದೇ.
ಕರುಮ್ ಕುರುಮ್ ಅಂದ್ರೆ ಬೆಳ್ಳುಳ್ಳಿ ಚುಮ್ಮರಿ. ವಾವ್, ಮಸ್ತ್
ಅಷ್ಟು ಮಸ್ತ್ ಚುಮ್ಮರಿ ರೀ,
ಮಸ್ತ್ ಅದಾವ. ಇನ್ನು ಮಸಾಲೆ ಒಳಗೆ ಬಿದ್ದ ಮ್ಯಾಗಂತೂ ಇನ್ನೂ ಮಸ್ತ್ ಆಕ ಹೋಗಿವು.
ಬಾಯ ಕರ್ಗಂತಾವ.
ಹಾಕ್ ಮತ್ತೆ
ತಡ್ರಿ, ಅದು ಸ್ವಲ್ಪ ತಣ್ಣಗಲ್ರಿ. ಅಲ್ಲಿವರೆಗೂ ನೀವು ಇದನ್ನ ಮಾಡ್ರಿ, ಕುಡ ಕುಡ ಮಾಡ್ರಿ ಕುಡ.
ತಣ್ಣಗಾಗ್ಬೇಕಂದ್ರೆ ಏನೇ ಪುಡ ಕಟ್ಬೇಕಾ?
ಹ್ಞೂ,
ಪುಡ ಗಿಡ ಕಟ್ಟಾಕ ಬರಂಗಿಲ್ಲ ನನಗೆ.
ಬರಲ್ರಿ. ಹ್ಞೂ, ಹಾಕಲ್ರಿ.
ಅದೇ ಹಾಕ್ಬಿಡ. ಅದ್ರ ಮತ್ತೆ ಕಸ ಕಡ್ಡಿ
ಅದ ನೋಡಕತ್ತೇನು ತಡ್ರಿ.
ಹಂಗೇನು ಬರಂಗಿಲ್ಲ ಇದ್ರಾಗ.
ಆದ್ರೆ ಒಮ್ಮೆ ನೋಡಿ ಚೆಕ್ ಮಾಡಿ ಹಾಕ್ಬಿಟ್ರೆ, ಯಾಕಂದ್ರೆ ಗೆಸ್ಟ್ಗಳಿಗೆ ಕೊಡೋದ್ರಿ ಇವು.
ಹ್ಞೂ ಹೌದು, guest is best, best is guest.
ಹ್ಞೂ ಹ್ಞೂ
ಒಂದು ಡಬ್ರಿ ಫುಲ್ ಮಾಡ್ತೇನೆ ನಿನಗೆ.
ಅದ ಸೇರೋ ಎಷ್ಟು ಇರ್ತದೆ ತಡ್ರಿ ನೋಡೋಣ.
ಹೌದಾ, ಎಲ್ಲನೂ ಕರೆಕ್ಟ್ ಆಗ್ಬೇಕಲ್ಲ ಅದು.
ಹ್ಞೂ
ಅಂದಾಗನ ಬೆಳ್ಳುಳ್ಳಿ ತಿನ್ನ ಬೆಳ್ಳುಳ್ಳಿ ಚುಮ್ಮರಿ ತಿನ್ನೋ ಮಜಾ ಬರ್ತೈತಿ.
ಹ್ಞೂ
ನಮ್ಮ ಮನೆಗೆ ನಮ್ಮ ಮನೆಗೆ ಏನ ನಮ್ಮ ಮನೆಗೆ ಬರ್ತಾರ ಗೆಸ್ಟ್ ಏನ, ನಾವು ಗೆಸ್ಟರ್ ಮನೆಗೆ ಹೋಗೋದು ಚು ಚುಮ್ಮರಿ ಕೊಡಕ್ಕೆ.
ನಾವ ಸರ್ಪ್ರೈಸ್ ಕೊಡಕತ್ತೀನಿ ರೀ ನಾ ಅವ್ರಿಗೆ. ಯಾರಿಗೆ ಹೇಳಿಲ್ರಿ ನಾ ಗೋಳ ಚುಮ್ಮರಿ ಮಾಡಕತ್ತೇನೆ ಅಂತೇಳಿ.
ಏನು ಸರ್ಪ್ರೈಸ್ ಕೊಡತ್ತೀನಿ ನಾ ಒಣ ಚುಮ್ಮರಿ?
ಅಯ್ಯೇ
ಸರ್ಪ್ರೈಸ್ ಕೊಟ್ರೆ ಹೆಂಗೆ ಕೊಡ್ಬೇಕು ಬರ್ತಾನೆ?
ನೋಡ್ರಿ, ಸ್ವಲ್ಪ ಇದ್ದದ್ರಾಗನ ಖುಷಿ ಪಡ್ಬೇಕ್ರಿ, ದೊಡ್ಡದ ಮಾಡಿ ಖುಷಿ ಪಡ್ಬೇಕನ್ನೋದೇನಿಲ್ಲ.
ಹೌದಾ, ಈ ಮಾತು ಕರೆ.
ಹ್ಮ್ ಇದ್ರೊಳಗನ ಈಗ ಇದನ್ನ ಹೋಗಿ ಕೊಡ್ಲಿರಿ ಎಲ್ಲರ ಕೈಯಾಗನ, ಅವ್ರು ಎಷ್ಟು ಖುಷಿ ಆಕಾರ ನೋಡ್ರಿ ಈಗ.
ಹ್ಞೂ,
ಅದ್ರ ಬೇರೆ ಕಾನ್.
ಬೆಳ್ಳುಳ್ಳಿ ಚುಮ್ಮರಿ ಅಂದ್ರೆ ಖುಷಿ, ಖುಷಿ ಅಂದ್ರೆ ಬೆಳ್ಳುಳ್ಳಿ ಚುಮ್ಮರಿ.
ಹ್ಮ್ ತಡ್ರಿ, ಕಲಿಸಿ ನೋಡ್ತೇನೆ ಕರೆಕ್ಟ್ ಆಕತನ.
ಹ್ಞೂ, ಮಿಕ್ಸಪ್ ಈಗ ಹಳದಿ ಹಾಕನಲ್ಲ, ಹೌದಿಲ್ಲ? ಇವು
ಕೆಂಪು ಕೆಂಪು.
ಕೆಂಪಾಕಾವು, ಎಲ್ಲೋ ಎಲ್ಲೋ ಆಗತ್ತ ನೋಡವು, ಎಲ್ಲೋ ಎಲ್ಲೋ.
ಚಮಚಲಿಂತ್ರ ಕೈಲೆಲ್ಲ ಭಾರಿ ಆಕೈತಿ ಅದು.
ತಡ್ರಿ, ಸುಡಾಕತ್ತೈತ ಪಲ್ಯ.
ಹೌದಲ್ಲ?
ನೀವು ಚುಮ್ಮರಿ ಮಾಡೋದ್ರೊಳಗೆ ಕೈ ಸುಟ್ಕೊಂಡ್ರನ?
ನಮ್ಮ ಉನ್ಕಲ್ ಒಳಗೆ ಒಂದು ಮೂರ್ನಾಲ್ಕು ಹೋಟೆಲ್ ಅದಾವು, ಗಿರ್ಮಿಟ್ ಫೇಮಸ್ ಅವು, ಗಿರ್ಮಿಟ್ಟಿಗೆ ಫೇಮಸ್ ಅವು,
ಹ್ಞೂ, ಚಲೋ ಮಾಡ್ತಾರಲ್ರಿ.
ಮಸ್ತ್ ಮಾಡ್ತಾರೆ. ಹ್ಞೂ ಇನ್ನೊಂದು ಸ್ವಲ್ಪ ಚುಮ್ಮರಿ ಸಾಕೆ.
ಎಣ್ಣೆ ಇದು ಐತ್ರಿ ಇನ್ನೂ ಪಲ್ಯ ತಳ.
ಅಲ್ಲ ಪಲ್ಯ ಐತಿ, ಚುಮ್ಮರಿನೂ ಅದಾವು ನೋಡಿ, ಮತ್ತೆ ಭಾಳ ಆಗಬಾರ್ದು. ಇಂಥವೇನು ಮಾಡ್ತಾರೆ ಸುಮ್ಮನೆ ಲಗ್ನದಾಗ ಒಂದೊಂದು ಚೀಲ ಮಾಡಿಬಿಡ್ತಾರಲ್ಲ, ಒಂದೊಂದು ಚೀಲ ಮಾಡಿ ಇಟ್ಟು ಬಿಟ್ರೆ ಬಂದು ಬಿಗರಿಗೆಲ್ಲ ಬರೀ ಚುಮ್ಮರಿನ ಚುಮ್ಮರಿ ಚುಮ್ಮರಿನ ಚುಮ್ಮರಿ.
ಹ್ಞೂ, ಒಂದು ಚೀಲ ರೀ. ನಮ್ಮೂರ ಕಡೆ ಅಂತಾರ ನೋಡಿರಲ್ರಿ, ಚುಮ್
ಒಮ್ಮೆ ಊಟ ಯಾವಾಗ ಮಾಡ್ತಾರೆ ಗೊತ್ತನ ಅವ್ರೆ?
ಮದುವೆ ಮಾಡ್ತಾರನ್ರಿ.
ಹಂಗೇನಿಲ್ಲ, ಬಂದು ಬಿಗರಿಗೆಲ್ಲ ಅಂದ್ರೆ ಹಾಂ ಹ್ಞೂ ಹ್ಞೂ ಹ್ಞೂ
ಈ ಹಂದ್ರಾಗಿಂದ್ರ ಹಾಕೋ ಮುಂದ ಅದೆಲ್ಲ ಹಂಗ ಕಳಿಸ್ಬಾರ್ದ, ಬಂದಿರ್ತಾರ ಅಂತೇಳಿ ಬರೀ ಚಾ ಅಷ್ಟೇ ಏನು ಕೊಡ್ಬೇಕಂತೇಳಿ ಚುಮ್ಮರಿ ಮಾಡಿ ಇಟ್ಟಿವಂದ್ರ ಚುಮ್ಮರಿ ಚಾ ಕೊಟ್ರಂದ್ರ ಚಲೋ ರೀ. ಏನೋ ಒಂದು ಮದುವೆ ಸಂಪ್ರದಾಯ ರೀಪ.
ಚಲೋ ಇರ್ತೈತಿ. ಹೌದು ಹೌದು ಹೌದು.
ಆದ್ರೆ ನಮ್ಮ ಊರ್ ಕಡೆ ಅಂತ ಭಾಳ ರೀ.
ಹ್ಞೂ ನೋಡ, ಕಸ ಇಲ್ಲ ಇಲ್ಲ ಅನ್ಕೊಂತಾನೆ ಎಷ್ಟು ಕಸ ಬಂತೆ.
ಎಷ್ಟು ಕಸ ಬಂತ್ರಿ ಅದನ್ನ ತಗಡ್ತಾಡ್ರಿ. ಅವ ಚುಮ್ಮರಿ ಅಂತ ಬಂದಂದ್ರ ಅರ್ಧ ಎಷ್ಟು ಎಷ್ಟು ಕಸ ಕಸ ಮಾಡತ್ತೆ ಅಷ್ಟು ಚುಮ್ಮರಿ ಕೊಡಂತೀನಿ.
ಹಂಗೆಲ್ಲ ಹೇಳ್ಬಾರ್ದು, ಅವ್ರದ್ದು ಕೆಲಸ ಪಾಪ ಅದು.
ಸುಮ್ಮ ಮಸ್ಕೇರಿ ಮಾಡಿ ಅಂದ ಅವ್ರೇನು
ಹ್ಞೂ ಅವರು ಒಂದು ಊರ್ಲಿಂತ್ರ ಒಂದು ಊರಿಗೆ ಬಂದಿರ್ತಾರೆ, ಮಾರ್ತಾರೆ, ಅವ್ರಿಗೆ ವ್ಯಾಪಾರ ಆಗ್ಬೇಕು. ಆವಾಗನ ಎಲ್ಲ ನಮ್ಮ ಜೀವನ ಹೆಂಗೆ ಅವ್ರ ಜೀವನ ಹಂಗೆ ಇರ್ತೈತೆ ಪಾಪ. ಇರಲಿ, ಒಂದು ಬೆಳಗುಳಿಬಾರ್ದು, ಎಲ್ಲ ಎಲ್ಲೋ ಎಲ್ಲೋ ಆಗ್ಬೇಕು. ಎಲ್ಲ ಚುಮ್ಮರಿಗೆ ಮಸಾಲೆ ಹತ್ತಬೇಕು. ಹಾಂ, ಹಂಗೆ ಮಾಡ್ಬೇಕು ನೋಡ.
ಹಿಂಗೆ ಮಾಡ್ರಂದ್ರ ಇಲ್ಲ.
ನೋಡ್ರಿ, ಇವತ್ತು ಯಾರ್ಯಾರ ಬೆಳ್ಳುಳ್ಳಿ ಚುಮ್ಮರಿ ತಿನ್ಬೇಕ ಬಂದು ಬಿಡ್ರಿ ನಮ್ಮ ಮನೆಗೆ. ಅಡ್ರೆಸ್ ಮಾತ್ರ ಹೇಳಂಗಿಲ್ಲ ನಾನು. ಶೇಂಗಾ ಕಡಿಮೆ ಅದಾವ, ಹೆಚ್ಚಿಗೆ ಅದುವು.
ಏ ಶೇಂಗಾ ಕಡಿಮೆನೇ ಇರ್ಬೇಕ್ರಿ. ಚುಮ್ಮರೊಳಗೆ ಅಲ್ಲೊಂದು ಅಲ್ಲೊಂದು ಸಿಗ್ಬೇಕ್ರಿ ಶೇಂಗಾ.
ಆಮ್ಯಾಗ ಚುಮ್ಮರಿ ಒಳಗೆ ಇದನ್ನ ಹಾಕ್ತಾರಲ್ಲ, ಕೊಬ್ಬರಿನೂ ಹಾಕ್ತಾರಲ್ಲ, ಒಣ ಕೊಬ್ಬರಿ.
ಹಾಂ, ಒಣ ಕೊಬ್ಬರಿ. ಹ್ಞೂ, ಒಣ ಕೊಬ್ಬರಿ ಪುಟಾಣಿ ಅದನ್ನೆಲ್ಲ ಹಾಕಿ
ನೀ ಸ್ವಲ್ಪ ಡಿಫ್ರೆಂಟ್ ಮಾಡ್ಬೇಕು. ಎಲ್ಲರೂ ಒಣ ಕೊಬ್ಬರಿ ಹಾಕಿದ್ರೆ ನೀ ಹಸಿ ಕೊಬ್ಬರಿ ಹಾಕ್ಬೇಕು. ಎಲ್ಲ ಮಸಾಲೆ ಹಾಕ್ಬಿಡ ಹೋಗ್ಲಿ,
ಅದನ್ನ ಅರ್ಧ ರೀ.
ಮಸಾಲೆ ಚುಮ್ಮರಿ ಹಾಕಾವ.
ಅಲ್ರಿ, ಅರ್ಧ ಹಾಕ್ಲ್ರಿ ಕೊಬ್ಬರಿನ.
ಹ್ಞೂ ಈ ಚುಮ್ಮರಿ ವಿಶೇಷತೆ ಗೊತ್ತ ಸುಮ್ಮನೆ ನಿನಗೆ? ಇದ್ರಾಗೆಲ್ಲ ಡ್ರೈನ ಹಾಕಬೇಕು. ಒಣ ಕೊಬ್ಬರಿ ಹಾಕಿದ್ರೆ ಇದ್ರದ್ದು ಟೇಸ್ಟ್ ಚಲೋ.
ಅವು ಏನಕ್ಕ ಗೊತ್ತೇನ್ರಿ ಮತ್ತೆ ಅದು ಚೂಡಾಕ ಚೂಡ ರೀ.
ಹಾಂ ಹೌದು,
ಎಲ್ಲ ಗೋಡಂಬಿ ಅವನ್ನೆಲ್ಲ ಹಾಕಿದ್ವು ಅಂದ್ರೆ ಚುಮ್ಮರಿ ಚೂಡ ಹಾಕೋರಿ ಅವು.
ಚೂಡ ಹಾಕೈತಿ. ಆದ್ರೆ ನಾವು ಮಾಡಾಕತ್ತಿ ಚೂಡ ಅಲ್ಲ,
ಬೆಳ್ಳುಳ್ಳಿ ಚುಮ್ಮರಿ.
ಬೆಳ್ಳುಳ್ಳಿ ಚುಮ್ಮರಿ.
ಹ್ಞೂ,
ಅದ ಹ್ಞೂ ನೋಡ್ರಿ, ಸ್ಪೆಷಲಿ ಇವತ್ತು ನಮ್ಮ ಮನ್ಯಾಗ ಬೆಳ್ಳುಳ್ಳಿ ಚುಮ್ಮರಿ ಮಾಡೋದು ರೆಡಿ ಆತ.
ಆಯ್ತು ನೋಡ್ರಿ.
ಈಗ ತಿನ್ನಾಕ ಸ್ಟಾರ್ಟ್ ಮಾಡ್ತೀವಿ.
ಸ್ಟಾರ್ಟ್ ಮಾಡೋದಲ್ರಿ.
ಹಾಂ, ಮೊದಲು ಪುಡ ಕಟ್ಬೇಕಲ್ಲ, ಮೊದಲೆಲ್ಲ ಗೆಸ್ಟ್ಗಳಿಗೆ ಚುಮ್ಮರಿ ಕೊಡ್ಬೇಕು, ಆಮ್ಯಾಗ ಉಳ್ದದ್ ನಾವು ತಿನ್ಬೇಕು.
ಹ್ಞೂ ಹಾಂ, ಬುಕ್ ಕೊಡ್ರಿ ನಂದು.
ಏನು ಬುಕ್ ಓದ್ತಿ?
ಬುಕ್ ಬುಕ್ ರೀ, ವೇಸ್ಟ್ ಆಗಿತ್ತು ಬುಕ್.
ಟೋಟಲ್ ಈಗ ನಮ್ಮ ಆಶಾರ ಮನ್ಯಾಗ ನಾಲ್ಕು ಮಂದಿ, ಮುನ್ನಾ, ಸುಲ್ತಾನ್, ಸನಾ, ನಮ್ಮ ಆಶಾ, ನಾಲ್ಕು ಮಂದಿ.
ಹ್ಞೂ ಅವ್ರು ಯಾರು ಈಗ ಮುಂದೆ ಅದಾರ ನೋಡ್ರಿ, ಅವ್ರು ಕೊಡೋದ್ರಿ ಈಗ.
ಹ್ಞೂ ಈಗ ಪ್ರೆಸೆಂಟ್ ಈಗ ಬರ್ತಾರೆ ಎಲ್ಲರೂ, ನಾಲ್ಕು ಮಂದಿ ಅಂತ ಫಿಕ್ಸ್ ಇರ್ತಾರೆ ಅವ್ರ ಮನ್ಯಾಗ.
ಹ್ಞೂ ಹ್ಞೂ
ಆಮ್ಯಾಗ ನಮ್ಮ ಬಾಬ್ಯಾರ ಮನ್ಯಾಗ.
ಅಲ್ಲಿ ಯಾರು ಅದಾರ ಅವ್ರು ಅಷ್ಟ್ರಾಗರಿ.
ಹ್ಞೂ ಅಂದ್ರೆ ಇಲ್ಲಿ ನಾ ಯಾಕೆ ಕೇಳಾಕ ಗೊತ್ತ ನಿನಗೆ, ಈಗ ನೀ ಎಷ್ಟು ಕಟ್ಟೋಕಿ ಪುಡ?
ಹ್ಞೂ ನೋಡ, ನಾ ಎಣಸ್ತೇನೆ ಫಸ್ಟ್ ಪುಡಾರ ಕಟ್ಟಿಟ್ಕೊಂತೇನೆ.
ಹ್ಞೂ
ಆಮೇಲೆ ಅವು ಅದಾರ ಚಿಟಿಮಿಗಳು,
ಹೌದು, ಸೋನು, ಸೋನಮ್ಮ, ಹಿರಮ್ಮ.
ಹೀರಮ್ಮ, ಅಮ್ಮು, ಆಮೇಲೆ ಶಿಮ್ಮು.
ಹ್ಞೂ
ತೆಗದ್ರೇನ್ರಿ ಇದನ್ನ ತಿನ್ನ?
ತೆಗ್ದಾನಿ, ಪಿನ್ ತೆಗ್ದಾನಿ. ಹ್ಞೂ ಈಗ ನೋಡ್ರಿ, ಫೈನಲಿ ನಮ್ದಂತೂ ಚುಮ್ಮರಿ ಅದು ತುಂಬದೆಲ್ಲ ಮುಗೀತ್ರಿ. ಈಗ ಸುಮ್ಮನೆ ಅಡೇ ಬೊಟ್ಟೆ ತೊಗೊಂಡು ಹೋಗೋಣ.
ಹ್ಞೂ
ಈಗ ಆ ಚುಮ್ಮರಿ ಚುಮ್ಮರಿ ಅಂತೇಳಿ ಮಾರ್ಕೊಂತ ಹೋಗ್ಬಿಡೋದು ಓಣಿ ಓಣಿ ಒಳಗೆ, ಹೌದಿಲ್ಲ?
ಹೋಗೋಣ ನಡ್ರಿ. ಎಷ್ಟು ಮಸ್ತ್ ಕಾಣಕತ್ತ ನೋಡ್ರಿ,
ಅವ್ರು ಬರೀ ಚುಮ್ಮರಿ ಮಾರ್ತಾರೆ, ನಾವೇನು ಮಾಡ್ತೀವಿ? ನಾವು ಬೆಳ್ಳುಳ್ಳಿ ಚುಮ್ಮರಿ ಮಾರೋದೆ, ಹೌದಿಲ್ಲ?
ಚುಮ್ಮರಿ ಮಾಡೋರು ಎಷ್ಟು ಮಸ್ತ್ ಕಾಣಕತ್ತ ನೋಡ್ರಿ.
ಹ್ಞೂ ಮಸ್ತ್ ಮಸ್ತ್ ಕಾಣತ್ತಾವು. ನಡಿ ಹೋಗಿ ನಿಂಗೆ ಮಾರಾಕ, ನೋಡೋಣ ಎಷ್ಟು ವ್ಯಾಪಾರ ಆಕೈತಿ.
ಹ್ಮ್ ಇದ್ರ ಮೇಲೆ ಏನು ಹೊಚ್ಕೊಂಡ್ರಿ ಅಲ್ಲಿ ತಳಗ್ ಹೋಗ್ಬಿಟ್ಟ ಗಾಳಿಗೆ ಮತ್ತೆ ಹಾರ್ ಹೋಗ್ಬಾರ್ದ.
ಗಿರಾಕಿ ಈ ಚುಮ್ಮರಿ ಕಾಣ್ಬೇಕು.
ಹಂಗಂದ್ರೆ ಇದು ಚಿಲ್ಕ ಹಾಕ್ರಿ.
ಹಾಂ ನಡ್ರಿ ಹೋಗೋಣ, ಪಟ ಪಟ ಹೋಗಿ ಚುಮ್ಮರಿ ಮಾರೋಣ. ಚಿಲ್ಕ ಹಾಕ್ಲೆ ನಡಿ, ಚಿಲ್ಕ ಹಾಕಿ ಒಳಗೆ ಹೋಗೋಣ ಈಗ.
ಹ್ಮ್ ಅದೇ ಗಾಳಿ ಬಂತ್ರಿಪ್ಪ,
ಬಾರಿ ಹೋಗೋಣ ಪಟ ಪಟ. ಏನು ಏನು ಮಾಡತ್ತಿ? ಮುಚ್ಚಾಕತ್ತಿ?
ಗಾಳಿ ಬಂತ್ರಿ ಗಾಳಿ.
ಫಸ್ಟ್ ನಡಿ ನಮ್ಮ ಆಶ್ರಮನಾಗ ಹೋಗೋಣ. ಏನ ನೋಡೋಣ ಹೆಂಗೆ ಒಂದು ತೊಗೊಂತಾರ ಅವ್ರು.
ಫಸ್ಟ್ ಬೋಣಿಗೆ ಅವ್ರದೇನ್ರಿ?
ಹಾಂ, ಬೋನ್ಗಿ ಚಲೋ ಐತೆ ಅವ್ರದ್ದು.
ಹಂಗಂದ್ರೆ ಅಯ್ಯೋ ಮಕ್ಕೊಂಡ್ಬಿಟ್ರಿ ಅವ್ರ.
ಹಾಂ, ಮಕ್ಕೊಂದಾರ ಮಕ್ಕೊಂದವ್ರಿಗೆ ಬಿಡಂಗಿಲ್ಲ, ಎಬಸ್ ಎಬಸ್ ಕೊಡೋದು.
ಹ್ಮ್ ಏ ಹೇಳ್ರಿ. ಹ್ಮ್ ಆ ಇದು ಹ್ಮ್
ಚುಮ್ಮರಿ ಕೊಡೋ ರೊಕ್ಕ ಇಸ್ಕೋ.
ಎಷ್ಟು?
ಹೆಂಗ ಕೊಡ್ತಾರ ನೋಡ್ರಿ.
ಎರಡು ರೂಪಾಯಿನ?
ನಾವಂದ್ರ ಇಪ್ಪತ್ತು ರೂಪಾಯಿ ಕೊಡ್ತಾರ.
ಮೊದಲ ಟೇಸ್ಟ್ ಮಾಡಿರಿ. ಟೇಸ್ಟ್ ಮಾಡಿದ ಮ್ಯಾಗ ಚಲೋ ಅನ್ಸಿದ್ರೆ ಇಪ್ಪತ್ತು ರೂಪಾಯಿಗೆ ಒಂದು ಪೂಡ ಅಂತೂ ಮಾರಾಕತ್ತೀವಿ ನಾವು, ನಿಮಗೆ ಸ್ವಲ್ಪ ಕಮ್ಮಿ ತೊಗೊಂತೀವಿ.
ಹ್ಮ್ ಸ್ವಲ್ಪ ಬೋಣಿಗೆ ನೀವು ನೋಡಿ ಕೊಡುವಂತ್ರಿ.
ನಡಿ ಮುಂದಿನ ಹೋಗೋಣ ಈಗ.
ಹ್ಮ್ ಹಾಂ ರೀ.
ಪಟ ಪಟ ಎಲ್ಲಾರು ಕೊಡ.
ಹಾಂ ಹಾಂ ರೀ.
ಸೋನಮ್ಮಗೆ, ಹಿರಮ್ಮಗೆ, ಜಯರಾಗ ಜಯರಾಗ ಎರಡರ ಕೊಡ, ಮೂರರ ಕೊಡ. ಪಾಪಕ್ಕೆ ಮುಂಜಾನೆ ಥರ ಕೆಲಸ ಮಾಡೇ ಮಾಡಕತ್ತಾಳೆ, ಮಾಡೇ ಮಾಡಕತ್ತಾಳೆ.
ಯೂಟ್ಯೂಬ್ ಚಾನಲ್ ಬಿಟ್ಟ ಮಂಡಕ್ಕಿ ವ್ಯಾಪಾರ
ಈ ಸರ್ತಿಗೆ
ಹಾಂ
ಏನ ಸ್ವಲ್ಪ ಬಡವ್ರ ಏನ ಮಾಡ್ಬೇಕಲ್ವಾ?
ಚಲೋ ಆತ್ ಬಿಡುವ. ಈಗ ಸ್ಯಾಂಪಲ್ ಏನಿದು?
ಹಾ, ಸ್ಯಾಂಪಲ್ ಟೇಸ್ಟ್ ನೋಡ್ರಿ, ಚಲೋ ಅದು ಅಂದ್ರ ಮತ್ತೆ ಅಂಗಡಿ ಇಟ್ಬಿಡೋಣ ಅಂತ.
ಹಾ ಹಾ, ಚಲೋ ಆತ್ ಬಿಡುವ.
ಸುಮ್ಮನೆ ಏನ ಮನೆ ಮನೆ ಹೋಗಿ ಚುಮ್ಮರ್ ಮಾರೋದು ನಾವು.
ಏನ್ ಮಾಡಿದ್ರಿಪ್ಪ, ಅವರೆಲ್ಲ ಮ್ಯಾಲ ಬಂದ್ಬಿಟ್ರ, ನಾವೆಲ್ಲರೂ ತಳಗಾರ ಮಾಡಿದ್ವಿ. ನಸ್ರನ ಮ್ಯಾಲ್ ಬಂದೆ ನೀನ?
ಹಾ, ಮ್ಯಾಲ್ ಬಂದ್ನಿ. ಏನ
ನಾ ಎಲ್ಲಾರು ಅಲ್ಲೇ ಅದಾರ ತಳಗ ಅಂತೇಳಿ ಎಲ್ಲ ಚುಮ್ಮರಿ ಮಾಡ್ಕೊಂಬಂದ್ವ, ನೀ ಮ್ಯಾಲ್ ಬಂದಿ.
ಏನ್ ರುಚಿ ಹೇಳ್ಕೊಳ್ಳೆ ಮಾಡ್ಬಿಟ್ಟಲ್ಲ.
ಮತ್ತೇನ್ ಮಾಡ ಹಂಗ ತ.
ಹಾ, ಏ ಅಷ್ಟಪ್ಪ ಬ್ಯಾಡ ನನಗೆ.
ಇರ್ಲಿ ತಗ, ನಿನ್ಕಿನೇ ಹೆಚ್ಚಲ್ಲ.
ಏ ಬ್ಯಾಡ ಬ್ಯಾಡ, ನನಗೆ ಬೇಡ.
ಏ ಇರ್ಲಿ ತಗ.
ಹಂಗ ಮಾತಿ ಅಂದೇನ.
ಹಾಂ ಇದು ತಗ, ಆ ಹುಡುಗರ್ಗೆ ತಗೋ.
ಇಲ್ಲ ಇಲ್ಲ, ಒಂದ ಸಾಕು.
ಏ ತಗಮ್ಮ, ಎಲ್ಲರಿಗೂ ಹಾಕೊಂಬಂತ ಮತ್ತು ಆ ಹುಡುಗರ್ಗೆ ತಗೋ, ಬಂದ್ಮ್ಯಾಗ ಕೊಡಂತೇಳಿ.
ಏ ಇಲ್ರಿ, ಸಾಯಂಕಾಲ ಮಾಡೋಣ ತಗೋರಿ ಚಾಚಿ.
ಇರ್ಲಿ ತಗ, ಇರ್ಲಿ ತಗ, ಮತ್ತೆ ಇದು ಮಾಡ ಅಂತ.
ಇಲ್ಲ ಇರು, ನಾ ಏನು ಹೇಳತ್ತೀನಿ,
ಏ ಇಡಮ್ಮ, ಎಲ್ಲರಿಗೂ ಹಾಕೊಂಬಂದೆ ನಡಿ, ಭಾಳ ಹಾಕೋ ಮತ್ತೆ.
ಯಾ ನಾವು ಸಾಯಂಕಾಲ ಬರ್ತೇವೆ ಚಾಚಿ.
ಇರ್ಲಿ ತಗ, ಇರ್ಲಿ, ಬ್ಯಾಡ ತಗ, ಇಲ್ಲ ತಗೋ. ಮತ್ತೆ ಈಗ ಉಳಿತಾವಿಲ್ಲ ಯಾರಿಗೆ ಗೊತ್ತ, ಮತ್ತೆ ಸಾಯಂಕಾಲ ಸಾಯಂಕಾಲ.
ಹಂಗಂದ್ರೆ ಹಾಂ ಹಾಂ ಹಾಂ.
ಹಾಂ ಅಲ್ಲಿ ತಡಿ, ಮ್ಯಾಲ ನಜ್ಮಾ ಕೊಟ್ಟು ಬರ್ತೇನೆ.
ಹ್ಞೂ, ಹೋಗಿ ಬರ್ರಿ.
ಸುಮ್ಮನೆ ಹೆಂಗೆ ಟೇಸ್ಟ್?
ಹ್ಞೂ, ಏ ಟೇಸ್ಟ್ ಮಸ್ತ್ ಅದ ಚಾಚಿ.
ಚಲೋ ಆಗ್ಯಾವ?
ಹ್ಞೂ, ಇದು ಏ ಏನೋ ಅಂತಾರಲ್ಲ ಇವಕ್ಕೆ, ಅಲ್ರಿ, ಇನ್ನೊಂದು ಅಂಗಡ್ಯಾಗ ಸಿಗ್ತಾವಲ್ರಿಪ್ಪ ಅವು.
ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ವ ನಾನು. ಬೆಳ್ಳುಳ್ಳಿ ಚುಮ್ಮರಿ. ಹ್ಞೂ ಗಿರ್ಮಿಟ್ಟೆ.
ಗಿರ್ಮಿಟ್ ಅಲ್ವಾಗ ಇನ್ನೊಂದು ಏನೋ ಐತದ,
ಹಾಂ ಮತ್ತೇನಂತಾರ ಅದಕ್ಕೆ?
ನಮ್ಮ ಚಾಚಾ ಗೊತ್ತದನ.
ಹಾಂ ತನ್ವ, ನಿನಗೆ ನಿಮ್ಮ ಚಾಚಾಗ ಗೊತ್ತ. ಒಟ್ಟು ನಾ ಅಂತೂ ಮಾಡಿದೆ, ಚಲೋ ಇಲ್ಲ.
ಚಾ ಚಾಚಾ ಕಡೆ ಕೇಳಿ ಹೇಳ್ತೇನೆ ತಗೋ.
ಚಾ ಹೊಳ್ಳಿ ನೀವ ನನಗೆ ಮಾಡ್ಕೊಡ್ಬೇಕು.
ಹ್ಞೂ, ಆಯ್ತು ತಗೋ.
ಚುಮ್ಮರಿ ನಮ್ದು, ಚಾ ನಿಮ್ದು ರೀ.
ಹಾಂ,
ನಸ್ರಿನ ಆ ಚುಮ್ಮರಿಗೆ ಏನೋ ಹೆಸರು ಹೇಳಾಕತ್ತಿದ್ಲ, ಅದು ಲಕ್ಷ ಬರವಲ್ತಕ್ಕಿಗೆ. ನಿಮಗೇನ ಗೊತ್ತೈತೇನ್ರಿ ಅದಕ್ಕೆ ಏನಂತಾರ ಅನ್ನೋದು? ಏನು ಹೆಸ್ರನ್ನ?
ಅವನಿಗ ಗೊತ್ತು ಅದು.
ಬಡಂಗೆ
ಹ್ಞೂ ಹ್ಞೂ ಹೌದು ಚಾಚಿ, ಬಡಂಗ.
ಹಾಂ ಬಡಂಗನ. ಹಾಂ ಆಕೆ ಆಗಲ್ ಸುಟ್ಟ ಏನ ಅಂತಾರೆ ಏನ ಅಂತಾರೆ, ನಾ ಗಿರ್ಮಿಟ್ ಅಂದೆ ಅಲ್ಲ ಅಂದೆ ಅಲ್ಲ ಅಂತ ಬಡಂಗ ಅಂತ ನೋಡ್ರಿ.
ಇಲ್ಲ ಚಾಚಿ, ಬಡಂಗ ಅಂತಾರ ಇವಕ್ಕೆ.
ಹೌದನ?
ಟೇಸ್ಟ್ ಮಾತ್ರ ಮಸ್ತ್ ಆಗ್ಯಾವ ಮತ್ತೆ.
ಚಲೋ ಆಗ್ಯಾವ ರೀ.
ಮಸ್ತ್ ಆಗ್ಯಾವ. ಹ್ಞೂ, ಏ ಟೇಸ್ಟ್ ಚಲೋ ಆಗೈತೆ ಅನ್ನ ಬೇಕವ. ನಾ ಅನ್ಲಿಲ್ಲ ಅಂದ್ರೂ ಇಲ್ಕ ನೀವು ಒಳಗೆ ತಗೊಂಗಿಲ್ಲ ಅವನು.
ಇದಕ್ಕೆ ಹೇಳ್ರಿ. ಏ ಹಂಗೇನಿಲ್ಲ, ಕರೆಕ್ಟಾಗಿ ಹೇಳ್ರಿ. ಆದಂದ್ರೆ ಆತನ್ರಿ, ಇಲ್ಲ ಅಂದ್ರೆ ಇಲ್ಲ ಅನ್ರಿ.
ಇಲ್ಲ ಇಲ್ಲ, ಚಲೋ ಆಗ್ಯಾವ ನನ್ನ ಪ್ರಕಾರ. ಅವನ ಪ್ರಕಾರ ಅವ್ನು ಹೇಳಿಲ್ಲ ಅಂದ್ರೆ ಅವ್ನು ಹೊರತು ಬೀಳ್ದಲ್ಲ, ಅದಕ್ಕೆ ಹೆದ್ರತಾನವ.
ಹಾಂ ಹಾಂ ಅವ್ರು ತಿನ್ನ ನೋಡ ನನಗೆ ಗೊತ್ತಾಗತ್ತೆ ಟೇಸ್ಟ್ ಮಸ್ತ್ ಆಗ್ಯಾವ ಅನ್ನೋದು ನೋಡಲ್ಲಿ.
ಸ್ವಲ್ಪ ಸಡ್ಲು ಬಿಡಾತಿಲ್ಲ ಬಾಯಿನ.
ಈಗ ನೋಡ್ರಿ, ನಾನು ಎಲ್ಲರಿಗೂ ಚುಮ್ಮರಿ ಕೊಟ್ಟು ಬಂದೆ ರೀ. ನಜ್ಮಾ ಇದ್ದಿದ್ದಿಲ್ಲ ರೀ, ಆಕೆಲ್ಲೇ ಹೊರಗಡೆ ಹೋಗಿದ್ಲಂತ್ರಿ. ಹಾಗಾಗಿ ನಮ್ಮ ರೇಷ್ಮಾ ಅಪ್ಪನ ಕೈಯಾಗ ಕೊಟ್ಟು ಬಂದೆ ರೀ, ನಜ್ಮಾ ಬಂದ್ಮೇಲೆ ಕೊಡ್ರಿಪ್ಪ ಅಂತಂದು ಹೇಳಿ. ಮತ್ತು ಎಲ್ಲರೂ ತಿಂದ್ರೆ, ಎಲ್ಲರೂ ಟೇಸ್ಟ್ ಮಾಡಿದ್ರೆ ಮಸ್ತ್ ಆಗ್ಯಾವ ಚುಮ್ಮರಿ ಅಂತಂದು ಹೇಳಿದ್ರೆ. ಬೆಳ್ಳುಳ್ಳಿ ಚುಮ್ಮರಿ ಭಾಳ ಮಸ್ತ್ ಆಗ್ತಾವ್ರಿಪ್ಪ, ರುಚಿನೂ ಭಾಳ ಆಗ್ತಾವ್ರಿ. ಅದು ಇಂಥ ಕ್ಲೈಮೇಟ್ ಒಳಗೆ ಮಾಡ್ಕೊಂಡು ತಿಂದಿಪ್ಪ ಅಂತ ಹೇಳಿದ್ರೆ ಸೂಪರ್ ರೀ. ಅದ್ರ ಜೋಡಿ ಒಂದು ಕಪ್ ಚಹಾ ಕುಡ್ದು ಬಿಟ್ಟಿಪ್ಪ ಅಂದ್ರೆ ಸೂಪರ್ ಆಕಾವ್ರಿ. ಇಲ್ಲಿ ಹಂಗೆ ನೋಡ್ರಿ, ನಾವು ಎಲ್ಲರೂ ರೀ ಅವರು ಅವ್ರ ಮನೆಯೊಳಗೆ ಏನಾರ ಮಾಡಲಿ, ಒಂದು ಸ್ವಲ್ಪ ಪಲ್ಯ ಮಾಡಲಿ ರೀ, ಇಲ್ಲೇ ನಮ್ಮ ನಜ್ಮಾ ಮತ್ತು ನಸ್ರೀನ ಝೈರಾ ಏನ ಪಲ್ಯ ಮಾಡಲಿ ತಗೋರಿ ಚಾಚಿ ಅಂತಂದು ಹೇಳಿ ಇಲ್ಲೇ ನಮಗೆ ಕೊಡ್ತಿರ್ತಾರೆ. ಆಮೇಲೆ ನಮ್ಮ ಚಾಚಿನೂ ಬಿಟ್ಟು ತಿನ್ನಂಗಿಲ್ಲ ರೀ, ಯಾರು ಬಿಟ್ಟು ತಿನ್ನಂಗಿಲ್ಲ. ನಮ್ಮ ರೇಷ್ಮಾ ಅಪ್ಪ ಏನಾರ ಮಾಡ್ಲಿ ಆಕೆನೂ ಕೊಟ್ಟು ಕಳಿಸ್ತಾಳೆ ರೀ. ಹಾಗಾಗಿ ನಾವು ಏನು ಮಾಡಿದ್ರೆ ಅವ್ರಿಗೆ ಕೊಡ್ತೀವ್ರಿ, ಅವ್ರು ಏನಾರ ಮಾಡಿದ್ರೆ ನಮಗೆ ಕೊಡ್ತೀರಿ. ಇದ್ದದ್ರೊಳಗನ ಹಂಚ್ಕೊಂಡು ತಿನ್ನೋದ್ರೊಳಗೆ ಸುಖ ಭಾಳ ಮಸ್ತ್ ಇರ್ತೈತ್ರಿಪ್ಪ ಅದು. ಹಾಗಾಗಿ ನಾವು ಏನೋ ಮಾಡಲಿ ಎಲ್ಲರೂ ಕೂಡ್ಕೊಂಡು ತಿಂದು ಖುಷಿಯಾಗಿರ್ತೀವಿ, ಅದ ನಮಗೆ ಭಾಳ ಖುಷಿ ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.